ಸದ್ಗುರು ಶಿವಣ್ಣ ಸ್ವಾಮಿಗಳ ಆರಾಧನೆ ಅಂದರೆ ನಲವತ್ತೇಳನೆಯ ಆರಾಧನಾ ಕಾರ್ಯಕ್ರಮ. ಶಿವಣ್ಣ ಸ್ವಾಮಿಗಳನ್ನು ನಾವು ಕಂಡಿದ್ದೇವೆ, ಅವರನ್ನು ನೋಡಿದ್ದೇವೆ. ಅವ್ರ ಜೊತೆ ಅವ್ರಿಗೆ ಅವ್ರನ್ನ ಮುಟ್ಟಬೇಕಾದ್ರೂ ಕೂಡ ಒಂದು ಪೂರ್ವ ಪುಣ್ಯ ಇರಬೇಕು. ಅವರು ಅವಧೂತರು. ಮೈ ಮೇಲೆ ಅವರಿಗೇನು ಬಟ್ಟೆ ಬರೆ ಇರ್ತಾ ಇರಲಿಲ್ಲ. ನಾಯಿ, ಹಂದಿ, ಕೋಳಿ ಎಲ್ಲರ ಜೊತೆ ಊಟ ಮಾಡ್ತಾಯಿದ್ರು. ಅವರಿಗೆ ಅವಧೂತ ಆಶ್ರಮము ಆಚರಿಂಚಿನ ಗುರುತು ಕೂಡು ಕುಕ್ಕುಲ ಪೊತ್ತು ಭಕ್ಷಣಮೆ ಸಾಕ್ಷಿ ಅಂತಾರೆ ತಾತ್ನವರು. ಅಂದರೆ ಅವಧೂತ ಅಂದರೆ ಏನು ಅಂದರೆ, ಊಟವನ್ನು ಅದು ನಾಯಿ, ಇದು ಕೋಳಿ, ಇದು ಹಂದಿ ಅಂತ ವ್ಯತ್ಯಾಸ ಇಲ್ಲದೆ ನೋಡ್ತಕ್ಕಂತಹದ್ದು ಅದು ಅವಧೂತ ಆಶ್ರಮದ ಅದು ಗುರುತದು ಅಂತ ತಾತ್ನವ್ರು ಹೇಳ್ತಾರೆ. ಆ ರೀತಿ ಈ ಅವಧೂತ ಆಶ್ರಮದಲ್ಲಿ ಅವರು ಇರ್ತಕ್ಕಂಥವರು, ಅವರ ಎದುರಿಗೆ ನಾಯಿ ಬಂದರೂ ಕೂಡ ಅದಕ್ಕೆಷ್ಟು ಬೆಲೆ ಕೊಡ್ತಾ ಇದ್ರು, ಒಬ್ಬ ಮುಖ್ಯಮಂತ್ರಿ ಬಂದರೂ ಕೂಡ ಅಷ್ಟೇ ಬೆಲೆ. ಅವರಿಗೆ ಮನುಷ್ಯರಲ್ಲಿ ಪ್ರಾಣಿಗಳಲ್ಲಿ ವ್ಯತ್ಯಾಸ ನಾವು ಕಂಡಿಲ್ಲ. ಅವರು ನಿದ್ದೆ ಮಾಡ್ತಕ್ಕಂಥ ಸ್ಥಿತಿಯನ್ನ ನಾವು ಕಂಡಿಲ್ಲ. ಎಲ್ಲಿ ನಿದ್ದೆ ಮಾಡ್ತಾ ಇದ್ರು ಏನೋ, ಕಾಡಿನಲ್ಲಿ ಯಾರೂ ನೋಡಿಲ್ಲ. ಅವರು ಮಹಾಪುರುಷರವರು, ದೇವರೇ ಅವರು. ಇಲ್ಲಿಂದ ಇಂಥ ಮನುಷ್ಯ ಎಲ್ಲಿದ್ದಾನೆ ಅಂತಂದರೆ, ಆ ಮನುಷ್ಯನನ್ನು ನೋಡಿ ಈ ಕೃಷ್ಣರಾಜಪುರದಲ್ಲಿದ್ದಾನೆ, ಯಾವಾಗ ಬರ್ತಾನೆ ಸ್ವಾಮಿ ಅಂದರೆ ಶನಿವಾರ ಬರ್ತಾನೆ ಹೋಗು ಅಂತ ಹೇಳ್ತಾ ಇದ್ರು. ಏನು ಮಾಡ್ತಿದ್ದಾರೆ ಅಂದರೆ, ಕಾಚಿ ಹೊಚ್ಚುತ್ತಾ ಇದ್ದಾನೆ ಒಂದು ಮನೆಗೆ ಅಂತ ಹೇಳ್ತಾ ಇದ್ರು.
ನಮ್ಮ ವೀರಪ್ಪನವರು ಬಾಮ ಇದ್ದಾನೆ, ಊರು ಬಿಟ್ಟು ಹೊರಟೋಗಿದ್ದ ಲಕ್ಷ್ಮಯ್ಯ ಅಂತ. ಅವರು ಮಿಸ್ಸಸ್ ಬಂದು ಕೇಳಿದ್ರು, ಎಲ್ಲಿದ್ದಾರೆ ಸ್ವಾಮಿ? ಬದುಕಿಂಡಾಡ ಲೇದಾ ಸ್ವಾಮಿ మా ಯಜಮಾನ್ರು ಅಂತ. ಕೃಷ್ಣರಾಜಪುರದಲ್ಲಿದ್ದಾನೆ ಅವನು, ಅವನ ಮನೆಗೆ ಕಾಚಿ ಒಚ್ಚುತ್ತಾ ಇದ್ದಾನೆ, ನಾಳೆ ಶನಿವಾರ ಬರ್ತಾನೆ ಅಂತ ಹೇಳಿದರು. ಅಂತ ಶ್ರೀಕೃಷ್ಣ ಪರಮಾತ್ಮನಿಗೆ ದ್ವಾರಕೆಯಿಂದ ಹಸ್ತಿನಾವತಿ ನಡೀತಾ ಇದ್ದಂಥ ದ್ರೌಪದಿಯ ವಸ್ತ್ರಾಭರಣವನ್ನು ಹೇಗೆ ಅವರು ವೀಕ್ಷಣೆ ಮಾಡಿದರು ಯೋಗಿಗಳು, ಆ ರೀತಿ ಇವರು ಎಲ್ಲಿ ಯಾವ ಮನುಷ್ಯ ಇದ್ದಾನೆ ಅಂತ ಅವರು ಸೂಕ್ಷ್ಮವಾಗಿ ಕಂಡುಹಿಡಿತಾ ಇದ್ರು. ಅವರಲ್ಲಿ ನಾನು ಕಂಡಿದ್ದೇನು ಅಂದರೆ, ನಮ್ಮ ಕೈಯಲ್ಲಿ ಏನೂ ಇಲ್ಲ ಅಂತ, ಎಲ್ಲ ಬ್ರಹ್ಮಲಿಖಿತ ಆಗಿರ್ತದೆ ಅಂತ. ನಾನು ವಿದ್ಯೆ ಗಳಿಸಿದೆ, ನಾನು ಆಫೀಸರ್ ಆದೆ, ನಾನು ಜಮೀನು ಸಂಪಾದನೆ ಮಾಡಿದೆ, ನಾನು ಕೋಟೀಶ್ವರನಾದೆ ಅಂದರೆ ಅದೆಲ್ಲ ಇಲ್ಲ. ಅದೆಲ್ಲ ಹಿಂದೆನೇ ಅದು ಬ್ರಹ್ಮಲಿಖಿತ ಆಗಿರ್ತದೆ. ಆ ಏನು ಬ್ರಹ್ಮಲಿಖಿತ ಆಗಿದೆ ಅದನ್ನು ಅವರು ಈಗ ತಿಳ್ಕೊಂಡು ಹೇಳುವಂಥ ಶಕ್ತಿ ಅವ್ರಿಗಿತ್ತು. ಅವರು ದೈವಾಂಶ ಸಂಭೂತರಾಗಿದ್ದರು. ಮೂರು ಮೂರು ತಿಂಗಳಿಗೆ ಯಾವುದೋ ಒಂದು ಇಂಟರ್ವ್ಯೂದು ಹೇಳ್ಬೇಕಾದ್ರೆ ನಂಬರು ಅವರಿಗೆ ಅಲ್ಲಿಗೆ ಆಗಲೇಬೇಕು ಅಂತ. ಒಚ್ಚೈದಿ ರಾಕಮಾನದು ರಾನಿಧಿ ರಮ್ಮನ್ನರಾದು ಕೋರಿಕಲ್ಲೆಲ್ಲನ್ ಮಾಯಂಬನಿ ಮದಿದಲ ಚುತು ನಡವಲೆ ನಡಿನಾಳ ಮಂದು ನಾರಾಯಣಕವೆ. ಅಂದರೆ ಬರೋದು ಬಾರದೆ ಇರೋದಿಲ್ಲ, ಬಾರದೆ ಇರೋದು ಅದು ತಪ್ಪೋದೇ ಇಲ್ಲ, ಬರೋದೇ ಇಲ್ಲ. ಬಾರದೆ ಇರೋದು ನೀ ಆಕಾಶಕ್ಕೆ ಎಗಿಚಿದ್ರೂ ಬರಲ್ಲ, ಅದೇನಿದ್ರೆ ಅದೇ ಆಗೋದು. ಅದನ್ನು ಮೀರಿ ಏನು ಮಾಡೋಕ್ಕಾಗಲ್ಲ. ಅಂದರೆ ಪೂರ್ವ ಪುಣ್ಯ ಇದ್ದರೆ ಎಲ್ಲವೂ ಕೂಡ ಅದು ಸುಗಮವಾಗಿ ನಡ್ಕೊಂಡು ಹೋಗ್ತದೆ. ಪೂರ್ವ ಪುಣ್ಯ ಅಂತಂದರೆ ಏನು ಅಂದರೆ ಇದು ಸತ್ಸಂಗ, ಇಂಥ ಒಳ್ಳೆಯವರ ಒಡನಾಟ, ಉತ್ತಮ ಕಾರ್ಯಗಳನ್ನು ಮಾಡ್ತಕ್ಕಂತಹದ್ದು, ಇದೆಲ್ಲ ಕೂಡ ಪೂರ್ವ ಪುಣ್ಯವೇ. ಇದೆಲ್ಲ ಮುಂದಿನ ಜನ್ಮಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಇವಾಗ ನಾನು ನಮ್ಮ ತೋಟದಲ್ಲಿ ಈ ನೀಲಮ್ಮು ಆಮೇಲೆ ಈ ತೋತಾಪುರಿ ಹಾಕ್ಬಿಟ್ಟಿದ್ದೀನಿ. ಈಗ ಬಾದಾಮಿ ಹಾಕಬೇಕಾಗಿತ್ತು, ಅದಕ್ಕೆ ಒಳ್ಳೆ ರೇಟ್ ಇದೆ ಅಂದರೆ ಆಗ್ತದ? ಅದು ಯಾವಾಗಲೂ ಹಾಕ್ಬಿಟ್ಟಿದ್ದೀವಿ, ನಲವತ್ತು ವರ್ಷಗಳ ಹಿಂದೆ ಹಾಕ್ಬಿಟ್ಟಿರೋದು, ನಲವತ್ತು ವರ್ಷಗಳ ಹಿಂದೆ ಹಾಕಿರೋದು. ಈಗ ಬಾದಾಮಿ ಉಂಡಿಂಟೆ ಬಾಗುಂಡೆ ಮಂಚಿ ರೇಟ್ ಸಿಗ್ತಾ ಉಂಡೆ ಅಂತಂದರೆ ಆಗ್ತದ? ಅದೇನು ನಾವು ಹಿಂದೆ ಮಾಡಿರ್ತೀವಿ ಅದು ಈಗ ಅನುಭವಿಸ್ಬೇಕಾಗ್ತದೆ, ಅದರ ಪ್ರತಿಫಲ ಈಗ ಬರ್ತದೆ. ಅದನ್ನು ಮೀರಿ ನಮ್ಮ ಕೈಯಲ್ಲಿ ಏನೂ ಇಲ್ಲ.
ಈ ಒಂದು ಕಾರ್ಯಕ್ರಮದಲ್ಲಿ ನಲವತ್ತೇಳು ವರ್ಷಗಳಿಂದಲೂ, ಅಂದರೆ ನನಗೆ ಆ ಚಿಕ್ಕ ವಯಸ್ಸಿತ್ತು ಆಗಿಂದಲೂ ಕೂಡ ಈ ಮನೆಯವರು ಅಂದರೆ ಸರೋಜಮ್ಮನವರು ಅಂತ ಆ ಮಹಾತಾಯಿಯನ್ನು ನಾವು ತಿಳ್ಕೊಳ್ಳೇಬೇಕು, ಅದರ ಅಗತ್ಯ ಇದೆ. ಅವರು ಸದ್ಗುರುಗಳಿಗೆ ಬಹಳ ಸೇವೆಯನ್ನು ಮಾಡಿರ್ತಕ್ಕಂಥವ್ರು. ಅವರು ಅವ್ರ ಮನೆಯಲ್ಲಿ ಇವರು ಇದ್ದರು, ಆಗಾಗ ಊಟ ಮಾಡೋದು ಅದು ಇದು, ಸ್ನಾನ ಎಲ್ಲ ಅವರು ಮಾಡಿಸ್ತಾ ಇದ್ರು. ಅವರು ವಿಕಾರವಾಗಿದ್ದರೂ ಕೂಡ, ಅಂದರೆ ಬಟ್ಟೆ ಬರೆ ಇಲ್ಲದ್ರೂ ಇಲ್ಲದೆ ಇದ್ರೂ ಕೂಡ ಅವರು ಅವರನ್ನು ಅರಿತುಕೊಂಡಿದ್ರು. ಅವರೇನು ಅಂತ ಅವ್ರಿಗೆ ಗೊತ್ತಿತ್ತು, ಅವ್ರ ದೇವರು ಅಂತ ಗೊತ್ತಿತ್ತು. ಅವರಿಗೆ ಸ್ನಾನ ಮಾಡಿಸೋದು, ಊಟ ತಿನ್ನಿಸೋದು ಎಲ್ಲ ಮಾಡ್ತಾ ಇದ್ದರು ಅವರು, ಸರೋಜಮ್ಮನವರು. ಆ ಮಹಾತಾಯಿ ಈಗಿಲ್ಲ. ಆಮೇಲೆ ಅವರ ಪತಿ ಮುನಿವೆಂಕಟಪ್ಪನವರು ಅಂತ, ಅವರು ಈಗಿಲ್ಲ. ಮತ್ತು ಅವರ ನಂತರ ನನ್ನ ಆತ್ಮೀಯ ಸ್ನೇಹಿತ ಮುನಿವೀರೇಗೌಡ ಅಂತ, ಅವರು ಈ ಕಾರ್ಯಕ್ರಮಗಳೆಲ್ಲ ನಡೆಸ್ಕೊಂಡು ಬರ್ತಾ ಇದ್ರು. ನಾನು ಈ ಮನೆಯಲ್ಲಿ ಒಬ್ಬನಾಗಿ ಬೆಳೆದೆ. ಈ ಮನೆಗೂ ನನಗೂ ಏನೂ ವ್ಯತ್ಯಾಸ ಇಲ್ಲ. ಆ ಮುನಿವೀರೇಗೌಡರು ಅವ್ರಿಗೆ ಆಯುಸ್ ತೀರ್ತು, ನನ್ನ ಸ್ನೇಹಿತ. ಈಗ ಆ ಕಾರ್ಯಕ್ರಮಗಳನ್ನು ನಂಜೇಗೌಡರು ಈಗ ನಿರ್ವಹಿಸ್ತಾ ಇದ್ದಾರೆ. ಅವರು ಭಕ್ತಿಯಿಂದ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ, ಆವತ್ತಿನಿಂದಲೂ ಕೂಡ ಈ ಮನೆಯಲ್ಲಿ ಊಟೋಪಚಾರದಿಂದ ಹಿಡಿದು ಎಲ್ಲ ಅವರು ಅವ್ರಿಗೆ ಸುಮ್ಮನೆ ನಾನು ಸ್ವಲ್ಪ ಮಟ್ಟಿಗೆ ಸಹಕಾರವನ್ನು ನಾನು ಕೊಡ್ತೀನಿ ಅಷ್ಟೇ, ಎಲ್ಲ ಪೂರ್ತಿ ಅವ್ರದ್ದು ಇರ್ತದೆ. ಇದಕ್ಕೆಲ್ಲ ಮೂಲ ಕಾರಣ ಈ ಭಕ್ತಿ ಎಲ್ಲ ಆಗಬೇಕಾದ್ರೆ ಸದ್ಗುರುಗಳ ಕೃಪೆ, ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಕೃಪೆ. ನಾನು ಅಲ್ಲಿಗೆ ಹೋಗ್ಬೇಕಾದ್ರೂ ಕೂಡ ಇವರೇ ಕಳಿಸ್ಕೊಟ್ಟಿರೋದು, ಇವರೇ ಅಲ್ಲಿಗೆ ಹೋಗಪ್ಪ ಅಂತ ಕಳಿಸ್ಕೊಟ್ಟಿರೋದು. ಯಾರು? ಶಿವಣ್ಣ ಸ್ವಾಮಿಗಳೇ ನನ್ನನ್ನು ಕಳಿಸ್ಕೊಟ್ಟಿರೋದು. ಮತ್ತು ತಾತನವರ ಕೃಪೆಯಿಂದ ಅಲ್ಲಿ ಪೂಜ್ಯ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಎಂ ಆರ್ ಜಯರಾಮ್ ಸ್ವಾಮಿಗಳು ಎಲ್ಲ ಸಂಗೀತ ಕಾರ್ಯಕ್ರಮಗಳನ್ನು ಅಲ್ಲಲ್ಲಿ ಮಾಡಬೇಕು, ಕೈವಾರದಲ್ಲಿ, ವಿಜಯಪುರದಲ್ಲಿ ಅಂತ ಅವರು ಪ್ರೇರೇಪಣೆಯಾಗಿ ಭಜನೆಗಳಿಗೆ ಹೋಗಿ ಅವರ ಒಂದು ಒಂದು ಸಹಾಯ, ಕೈವಾರ ಕ್ಷೇತ್ರದಲ್ಲಿ ಅವರ ಒಂದು ಸಹಾಯ. ಇದಕ್ಕೆಲ್ಲ ಈ ಕಾರ್ಯಕ್ರಮಗಳು ನಡಿಬೇಕಾದರೂ ಕೂಡ ಪೂಜ್ಯ ಧರ್ಮಾಧಿಕಾರಿಗಳ ಒಂದು ಸಹಾಯ ಹಸ್ತ ಇದೆ.
ಮತ್ತು ಪ್ರತಿ ವರ್ಷ ನಲವತ್ತೇಳು ವರ್ಷದಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಅಂದು ನಲವತ್ತ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿ ಮಾಲೂರು ಸೊಣ್ಣಪ್ಪನವರಿಂದ ನಾವು ಹರಿಕತೆಯನ್ನು ಮೊದಲು ಪ್ರಾರಂಭ ಮಾಡಿದ್ವಿ. ಮಾಲೂರು ಟಿ ಸೊಣ್ಣಪ್ಪ ಅಂತ ಇದ್ದರು. ಅವರು ಶಿಕ್ಷಕರಾಗಿದ್ದರು ಸರ್ಕಾರಿ ಶಾಲೆಯಲ್ಲಿ. ಅವರು ತಾತನವರ ಕಥೆಯನ್ನು ಹೇಳ್ತಾ ಇದ್ದರು. ಮೊಟ್ಟ ಮೊದಲಿಗೆ ಅವರನ್ನು ಕರ್ಕೊಂಡು ಬಂದ್ವಿ. ಅವರಿಂದ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿಸಿದ್ದೀವಿ. ಆ ದಿನದಿಂದಲೂ ಕೂಡ ಕಾರ್ಯಕ್ರಮಗಳು ನಿಲ್ಲದೆ ನಡ್ಕೊಂಡು ಬರ್ತಾ ಇದೆ. ಅನೇಕ ಭಕ್ತಾದಿಗಳು ಇಲ್ಲಿ ಬಂದು ಸೇವೆಯನ್ನು ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಸದ್ಗುರುಗಳು ಸ್ವಾ ಶಿವಣ್ಣ ಸ್ವಾಮಿಗಳು ಮಹಾಜ್ಞಾನಿಗಳು. ಒಂದು ಉದಾಹರಣೆ ಹೇಳಬೇಕು ಅಂದರೆ, ಎಪ್ಪತ್ತಾರನೇ ಇಸ್ವಿಯಲ್ಲಿ ಅವರು ಶರೀರವನ್ನು ಬಿಡಬೇಕು. ಅದಕ್ಕೂ ಮೊದಲನೇ ದಿವಸ ಇಲ್ಲಿ ಬಚ್ಚಪ್ಪ ಆಚಾರ್ಯರು ಅಂತ, ಬುಚ್ಚಪ್ಪ ಆಚಾರ್ಯರು ಅಂತ ಆಚಾರ್ಯರು, ಬಂಗವದಿ ಗ್ರಾಮ, ಅವರು ಅವ್ರ ಹೆಂಡತಿ ಇಬ್ಬರು ಬಂದು, ನಾನು ಅಲ್ಲಿ ಕೂತ್ಕೊಂಡಿದ್ದೆ, ನಾನು ನಾಳೆ ನಮ್ಮ ಮನೆಯಲ್ಲಿ ಕಾರ್ಯಕ್ರಮ ಇದೆ, ನೀವು ಬರಬೇಕು ಕಾರ್ಯಕ್ರಮಕ್ಕೆ, ನೀವು ಬಂದು ಕಾರ್ಯಕ್ರಮದಲ್ಲಿ ಆಸೀನರಾದರೆ ನಮ್ಗೆ ಸಂತೋಷ ಸ್ವಾಮಿ, మా ಇಂಟಿకి ರಾವಲ್ಲ మీరు ಅಂತ ಅವರು ಕೇಳ್ತಾ ಇದ್ರು ಶಿವಣ್ಣ ಸ್ವಾಮಿಗಳನ್ನ. ಇವರು ಕಂಜಿರ ನುಡಿಸ್ತಾ ಇದ್ರು. ಶ್ರೀಗಿರಿಯ ಸುಕ್ಷೇತ್ರದೊಳು ಹೋಗಿ ಯಾತ್ರೆ ಮಾಡಿ ಬಂದೆ ಅಂತ ಕಂಜರ ನುಡಿಸ್ತಾ ಇದ್ರು. ಆ ಕಂಜರ ಆ ದೇವ್ರು ನುಡಿಸಿದ ಮೇಲೆ ಇನ್ನೇನಿರ್ತದೆ ಕಂಜರ, ಅಷ್ಟೊಂದು ಸೊಗಸಾದ ಕಂಜರ. ಆಗ ಅವ್ರು ಹೇಳಿದರು, ಏ ಇಲ್ಲ ಹೋಗುವ ತಿಕ್ಕಲ್ ನನ್ನ ಮಗನೇ, ನಾಳೆ ನೀವೇ ಬರ್ತೀರಿ ಇಲ್ಲಿಗೆ, ನಾನೆಲ್ಲೋ ಅಲ್ಲಿಗೆ ಬರೋದು ಅಂದರು. ಇಲ್ಲ ಸ್ವಾಮಿ, ನಾವು ಬರೋಕ್ಕಾಗಲ್ಲ, ನೀವು ನಮ್ಮನೆಗೆ ಬರಲೇಬೇಕು ಅಂದರು. ಇವಾಗ ನನ್ನ ಮಗನೇ ನಿಂಗೆ ಗೊತ್ತಿಲ್ಲ, ನಾಳೆ ನೀನು ಇಲ್ಲಿಗೆ ಬರ್ತೀಯ, ಹೋಗೋ ಇಷ್ಟೊತ್ತಿಗೆ ನಾಳೆ ಇಲ್ಲಿ ಇರ್ತೀಯ ಅಂದರು. ಅಯ್ಯೋ ಸ್ವಾಮಿ ಇಟ್ಲು చెప్ತಾ ಉಂಡಾರು ಸ್ವಾಮಿ ಏం చేసేది ಅಂತೇಳಿ ಹೊರಟೋದ್ರು ಅವರು. ನಾಳೆ ಅವರು ಇಷ್ಟೊತ್ತಿಗೆ ಬಂದ್ಬಿಟ್ರು ಅದೇ ಟೈಮ್ಗೆ, ಅಷ್ಟೊತ್ತಿಗೆ ಕಾಯ ಬಿಟ್ಟುಬಿಟ್ಟಿದ್ರು ಇವರು. ಅವರು ಆ ರೀತಿ ಹೇಳ್ಕೊಂಡು ಹತ್ಕೊಂಡು ಭಜನೆ ಮಾಡಿದ್ರು ಅವರು. ಅಂದರೆ ಭವಿಷ್ಯತ್ತು ಅವ್ರಿಗೆ ಗೊತ್ತಿತ್ತು, ನಾಳೆ ಏನು ಅಂತ ಗೊತ್ತಿತ್ತು, ಇನ್ನು ನೂರು ವರ್ಷಕ್ಕೆ ಏನು ಅಂತ ಗೊತ್ತಿತ್ತು, ಮನುಷ್ಯನ ನೋಡಿದ ತಕ್ಷಣ ಗೊತ್ತಿತ್ತು. ಏ ಅವ್ರ ಕರ್ಮ ಅವ್ರದ್ದು, ನಾನು ಯಾರ್ದೋ ಮದುವೆ ಆಗಬೇಕು, ಪಾಪ ಹೆಣ್ಣು ಮಕ್ಕಳಿಗೆ ಇವರು ಮದುವೆ ಮಾಡಿಲ್ಲ, ಅಂತ ಮುಂದೆ ಅಂದ್ಕೊಂಡು ಹೋಗ್ತಾ ಇದ್ರೆ ರಾಮಪ್ಪ ಸ್ವಾಮಿಗಳು ನಾನು ಅವ್ರ ಹಿಂದ್ಗಡೆಯಿಂದ ಹೇಳೋರು, ಹೋಗ ನನ್ನ ಮಗನೇ, ಮನಸ್ಸಿನಲ್ಲಿ ಅಂದ್ಕೊಳ್ಳೋದು ನಾವು, ಅಯ್ಯೋ ಪಾಪ ಇವ್ರಿಗೆ ಪಾಪ ಮದಾರ್ ಸಾಬಿ ಮದುವೆ ಮಾಡಲಿಲ್ಲ ಪಾಪ ಹೆಣ್ಮಕ್ಳಿಗೆ ಅಂತ ನಾವು ಮನಸ್ಸಿನಲ್ಲಿ ಅಂದ್ಕೊಂಡ್ರೆ, ಇವ್ರು ಹಿಂದ್ಗಡೆಯಿಂದ ಹೇಳೋರು, ಏಯ್ ನಿನ್ನ ಕೈಲಾಗ್ತದೇನೋ, ಅವ್ರ ಕರ್ಮ ಅವ್ರದ್ದು, ನಡಿಯೋ ನಿನ್ನಷ್ಟಕ್ಕೆ ನೀನು ಅಂತ ಅನ್ನೋರು. ನಾವು ಮನಸ್ಸಿನಲ್ಲಿ ಅಂದ್ಕೊಂಡ್ರೆ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದನ್ನು ಹೇಳ್ತಾ ಇದ್ರು. ಅಲ್ಲಿಗೆ ಅವರೇನು ಅಂತ ನಮಗೆ ಅರ್ಥ ಆಗ್ತದೆ. ಭಾಳ ಜನಕ್ಕೆ ಗೊತ್ತಾಗ್ಲಿಲ್ಲ, ಹುಚ್ಚರು ಅಂತಲೇ ತಿಳ್ಕೊಂಡ್ಬಿಟ್ಟಿದ್ರು ಅವ್ರನ್ನ. ಯಾರನ್ನು ಹತ್ರಕ್ಕೆ ಸೇರಿಸ್ತಾ ಇರಲಿಲ್ಲ ಅವರು, ಜನಸಂದಣಿ ಆಗ್ತದೆ ಅಂತ ಹುಚ್ಚರಂಗೇ ಇದ್ದು ಬಿಟ್ರು ಅವರು.